ವೀಕ್ಷಕರೇ ನಮಸ್ತೆ. ಇವತ್ತು ಬಂದ್ಬಿಟ್ಟು ನೈಟ್ ಹೊತ್ತಲ್ಲಿ 10 ಗಂಟೆ ಆಗ್ತಾ ಇದೆ. ಬೆಳಗ್ಗೆ ಮಾರ್ನಿಂಗ್ಗೆ ಟಿಫನ್ಗೆ ಏನಾದ್ರು ಬೇಕು ಅಂತ ನಾನು ನೈಟ್ ಹೊತ್ತಲ್ಲೇ ಎಲ್ಲಾನು ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಮನೆಯಿಂದ ಅಂದ್ರೆ ಅಮ್ಮ ಅವ್ರ ಮನೆಯಿಂದ ಅಪ್ಪ ಸ್ವಲ್ಪ ಕಲ್ಲೆಕಾಯಿನ ತಗೊಂಡ್ ಬಂದಿದ್ರು. ಅದು ತುಂಬಾ ದಿನ ಆಯ್ತು, ನಾನು ಹಂಗೆ ಇಟ್ಬಿಟ್ಟಿದ್ದೆ, ಅದ್ರ ಮೇಲೆ ನೆನಪೇ ಇರ್ಲಿಲ್ಲ, ಮೇಲೆ ಇಟ್ಟಿದ್ದೆ. ಇವಾಗ ಮನೆಯದೆಲ್ಲ ಕ್ಲೀನ್ ಮಾಡಿದಾಗ ಎಲ್ಲ ಸಿಕ್ತು. ಇನ್ನ ಅದನ್ನ ಖಾಲಿ ಮಾಡೋಣ, ಮತ್ತೆ ಹುಳ ಬಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾ ಸ್ವಲ್ಪ ಸ್ವಲ್ಪ ಯಾವಾಗ ನಾನು ಚಟ್ನಿ ಮಾಡ್ಕೋಬೇಕು ಇಲ್ಲ ಚಿತ್ರಾನ್ನ ಆಗಿ ಅದಕ್ಕೂ ಇದಕ್ಕೂ ಬೇಕು ಅಂದಾಗ ಮಾತ್ರ ನಾನು ಸ್ವಲ್ಪ ಸ್ವಲ್ಪ ಬಿಡಿಸ್ಕೊತಾ ಇರ್ತೀನಿ, ಒಂದೇ ಸತಿ ಬಿಡಿಸ್ಕೊಳ್ಳಲ್ಲ. ಸೊ ಇನ್ನು ಬೆಳಗ್ಗೆಗೆ ಇಡ್ಲಿ ಮಾಡ್ಕೊಳ್ಳೋಣ, ಅದಕ್ಕೆ ಕಾಂಬಿನೇಷನ್ ಚಟ್ನಿ ಮಾಡ್ಕೋತೀವಲ್ವಾ, ಸೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ನೈಟಲ್ಲೇ 10 ಗಂಟೆಯಲ್ಲಿ ಮಕ್ಕಳೆಲ್ಲ ನಿದ್ದೆ ಹೋಗಿದ್ದಾರೆ. ನಮ್ಮವ್ರು ಬಂದ್ಬಿಟ್ಟು ಎಲ್ಲ ಮದ್ವೆಗೆ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಫ್ರೀ ಆಗಿದ್ದು ನಾನು ಏನ್ ಮಾಡ್ಲಿ, ಇನ್ನೂ ನಿದ್ದೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕಡಲೆಕಾಯಿನ ಹಾಕೊಂಡು ಅದನ್ನ ಬಿಡಿಸ್ತಾ ಇದ್ದೀನಿ. ಅದನ್ನು ಬಿಡಿಸಿ ಮತ್ತೆ ಚೆನ್ನಾಗಿ ಅದ್ರಲ್ಲಿ ಕೆಟ್ಟೋಗಿರೋವೆಲ್ಲ ಎತ್ಕೊಂಡ್ಬಿಟ್ಟು ಆಮೇಲೆ ನಾವು ಚಟ್ನಿ ಮಾಡ್ಕೋಬೇಕು. ನೋಡಿ, ನಾವು ಬಿಡಿಸ್ಕೊಂಡು ಎತ್ಕೊಂಡ್ರೆ ಆಯ್ತು. ಯಾಕಂದ್ರೆ ತುಂಬಾ ದಿನ ಆಯ್ತು, ಒಂದೊಂದಾಗ್ಲಿ ಅಲ್ಲಿ ಕೆಟ್ಟು ಹೋಗಿರುತ್ತೆ. ಹೆಂಗೋ ಚೆನ್ನಾಗಿದೆ ಎಲ್ಲ ಕಾಯಿನೂ, ಹೇಳ್ಬೇಕಂದ್ರೆ ಏನು ಕೆಟ್ಟೋಗಿಲ್ಲ. ಆ ಹಿಂದೆ ಅಮ್ಮ ಅವ್ರ ಮನೆಗೆ ಹೋದಾಗ ಎಲ್ಲಾನು ಒಂದೇ ಸತಿ ಅವಾಗ ಸ್ವಲ್ಪ ಅವಾಗ ಸ್ವಲ್ಪ ಏನಿದ್ರೆ ಅದು ಅಮ್ಮ ಅವ್ರ ಮನೆಯಲ್ಲಿ, ಅಂದ್ರೆ ಅಮ್ಮ ಅಲ್ಲಿ ಹೊಲ ಇದೆ, ಆ ಹೊಲದಲ್ಲಿ ಏನ್ ಮಾಡ್ತಾರೋ, ಏನ್ ಕೃಷಿನ ಮಾಡ್ತಾರೋ ಅದ್ರಲ್ಲಿ ಏನಿದ್ರೆ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಆದ್ರೂ ಅಮ್ಮ ಅವ್ರ ಮನೆಗೆ ಹೋದ್ರೆ ಏನೋ ಒಂದಷ್ಟು ಹಾಕಿ ಕಟ್ಟಿ ಕಲಿಸ್ತಾ ಇರ್ತಾರೆ ಮನೆಗೆ. ಕಡಲೆಕಾಯಿ ಆಗ್ಲಿ, ಅವರೆಕಾಯಿ ಆಗ್ಲಿ, ಅವ್ರ ಬೇಳೆ ಆಗ್ಲಿ, ಬೀಜ ಆಗ್ಲಿ, ಅಲಸಂದಿ ಆಗ್ಲಿ, ಏನ್ ಮಾಡಿದ್ರೆ ಅದೆಲ್ಲಾನು ಕೊಟ್ಟು ಕಲಿಸ್ತಾ ಇರ್ತಾರೆ. ಸೊ ಇದು ಸ್ವಲ್ಪ ಕಡಲೆಕಾಯಿ ನೋಡಿ, ನಾನು ಈ ತರ ಆ ಕಡಲೆಕಾಯಿ ಒಟ್ನ ಒಂದ್ ಕಡೆ, ಬೀಜನ ಒಂದ್ ಕಡೆ ಬಿಡಿಸಿ ಹಾಕೋತಾ ಇದೀನಿ. ಒಂದೇ ಸತಿ ಎಲ್ಲ ಒಟ್ಟು ಬೀಜ ಎಲ್ಲ ಒಂದೇ ಸತಿ ಬಿಡಿಸಿ ಹಾಕೊಂಡ್ರೆ ಮತ್ತೆ ಅದನ್ನ ಎತ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನಾವು ಸಪ್ರೇಟ್ ಮಾಡ್ಕೊಳ್ಳೋದು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಒಂದೇ ಸತಿ ಈ ತರ ಎಲ್ಲ ಸಪ್ರೇಟ್ ಮಾಡಿ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾನು ಎರಡು ಕೈಯಲ್ಲಿನೂ ನನ್ಗೆ ಚಿಕ್ಕವಾಗಿಂದ ನಂಗೆ ಅಭ್ಯಾಸ ಆಗಿದೆ. ಯಾಕಂದ್ರೆ ಅಮ್ಮ ಅವ್ರು ಕೃಷಿ ಮಾಡ್ತಾ ಇದ್ರೆ ನಾವು ಅದ ಕಡಲೆಕಾಯಿ ಈ ವರ್ಷ ನಾವು ಬೆಳೆ ಮಾಡಿದ್ರೆ ನೆಕ್ಸ್ಟ್ ವರ್ಷ ನಾವು ಅದನ್ನ ಬಿಡಿಸ್ಬಿಟ್ಟೆ ನಾವು ಆ ಬೀಜನ ನಾವು ಮತ್ತೆ ಕೃಷಿಗೆ ಹೊಲದಲ್ಲಿ ಹಾಕೋದು ಅಲ್ವಾ. ಸೊ ಆ ತರ ನನ್ಗೆ ತುಂಬಾ ಅಭ್ಯಾಸ ಆಗಿದೆ. ಎರಡ್ ಕೈಯಲ್ಲೂ ಕಡಲೆಕಾಯಿನ ಬಿಡಿಸಿ ಬಿಡಿಸಿ ನೋಡ್ಬೋದು, ಎಷ್ಟು ಸಿಂಪಲ್ ಆಗಿ ಎಷ್ಟು ಆರಾಮಾಗಿ ನಾನು ಬಿಡಿಸ್ಕೋತೀನಿ. ಯಾಕಂದ್ರೆ ಅಷ್ಟೊಂದು ಅಭ್ಯಾಸ ಆಗಿದೆ. ಆಗಿನ ಕಾಲದಲ್ಲಿ ಆ ಅಮ್ಮ ಅವರು ಅಜ್ಜಂದ್ರು ಎಲ್ಲ ಮಾಡ್ತಾ ಇರ್ತಾರಲ್ಲ, ಅವ್ರ ಕಡೆಯಿಂದ ನೋಡಿ ನಾನು ಕಲ್ತಿರೋದೆ. ಆ ಅಮ್ಮ ಅವರು ನಮ್ಮ ಅಜ್ಜಿ ಇನ್ನೂ ತುಂಬಾ ಫಾಸ್ಟ್ ಆಗಿ ಬಿಡಿಸ್ತಾರೆ ಈ ತರ ಕಲ್ಲೆಕಾಯಿನ ಸಪರೇಟ್ ಮಾಡೋದು ಅಂತಂದ್ರೆ. ಯಾಕ ಅವ್ರಿಗೆ ತುಂಬಾ ಅಭ್ಯಾಸ ಆಗಿರುತ್ತಲ್ಲ, ವರ್ಷ ವರ್ಷನೂ ಮಾಡ್ತಾನೆ ಇರ್ತಾರೆ ಇಂಥ ಕೆಲ್ಸಗಳೆಲ್ಲ. ಕೃಷಿ ಮಾಡೋರ್ಗೆ ಅಂತಂದ್ರೆ ಇಂಥದ್ದು ತುಂಬಾನೇ ಇಷ್ಟ ಆಗುತ್ತೆ. ನನ್ಗೂ ಇಷ್ಟನೇ. ಅಂದ್ರೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಲ್ವಾ, ಮದ್ವೆ ಆದ್ಮೇಲೆ ಅಂತ ಕೆಲ್ಸಗಳೇನು ಇಲ್ಲ. ಅಮ್ಮ ಅವ್ರ ಮನೆಗ್ ಹೋದ್ರೆ ಇಂಥವೆಲ್ಲ ಮಾಡೋದು. ನನ್ಗೂ ಆಗಾಗ ಒಂದೊಂದ್ ಚಿಕ್ಕ ಚಿಕ್ಕದಾಗಿ ಕೆಲ್ಸಗಳು ನನ್ಗೂ ಕೊಡ್ತಾರೆ, ನೀನ್ ಮಾಡ್ಕೊ ಅಂತ. ಈಗ ಇದು ನಾವು ಮನೆಗ್ ಮಾಡ್ಕೋತೀವಿ, ನಮ್ಗೆ ಅಷ್ಟೊಂದು ಕಷ್ಟ ಗೊತ್ತಾಗಲ್ಲ. ಆದ್ರೆ ಅವರು ಕೃಷಿ ಮಾಡ್ತಾರೆ, ಅವ್ರ ಕಷ್ಟ ಗೊತ್ತಾಗುತ್ತೆ. ಎಷ್ಟು ಮೂಟೆಗಳ ಗಟ್ಟೆ ಇಟ್ಕೊಂಡಿರ್ತಾರೆ, ಅದನ್ನೆಲ್ಲ ತೆಗೀತಾರೆ ಅವರು. ಸೊ ಅಷ್ಟೇ. ಇನ್ನ ಬಂದ್ಬಿಟ್ರೆ ನಾನು ಇದ್ರಲ್ಲಿ ಕಾಯಿ ತೆಗಿಯೋವಾಗ ಆ ಬೀಜಗಳಲ್ಲಿ ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ, ಕಡಲೆ ಬೀಜ, ಅದು ತುಂಬಾ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ, ಎಷ್ಟೋ ರುಚಿಯಾಗಿರುತ್ತೆ. ಸೊ ಇಷ್ಟು ಮಾತ್ರ ಬಿಡಿಸ್ಕೊಂಡಿದೀನಿ, ನನ್ಗೆ ಸಾಕು ಚಟ್ನಿಗೆ ಅಂತ. ಯಾಕಂದ್ರೆ ಇರೋದು 4 ಜನ ಅಷ್ಟೇನೆ. ಇನ್ನು ಬಂದ್ಬಿಟ್ರೆ ಆ ಚಿಕ್ಕ ಚಿಕ್ಕನೆಲ್ಲ ನಾನು ಸಪ್ರೇಟ್ ಮಾಡ್ಕೋತಾ ಇದೀನಿ ತಿನ್ನೋಣ ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಾನು ನಿಮ್ ಮುಂದೆ ಇನ್ನೂ ಬರ್ತಾ ಇರ್ತೀನಿ. ನಿಮ್ ಸಪೋರ್ಟ್ ನಮ್ಗೆ ಇರ್ಲಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ತೆ ಫ್ರೆಂಡ್ಸ್.